ಆ ಆ ಆ ಆ ಸಾಕು ಸಾಕೆಂದರೆ ಸುಖವೈತೋ ಮಾನವ, ಬೇಕು ಬೇಕೆಂದರೆ ದುಃಖವೈತೋ ಮಾನವ. ಸಾಕು ಸಾಕೆಂದರೆ ಸುಖವೈತೋ ಮಾನವ, ಬೇಕು ಬೇಕೆಂದರೆ ದುಃಖವೈತೋ ಮಾನವ, ಬೇಕು ಬೇಕೆಂದರೆ ದುಃಖವೈತೋ ಮಾನವ. ಸಾಕು ಸಾಕೆಂದು ಸುಖವ ಪಡುತ್ತೀಯೋ, ಬೇಕು ಬೇಕೆಂದು ದುಃಖವ ಪಡುತ್ತೀಯೋ. ಸಾಕು ಸಾಕೆಂದು ಸುಖವ ಪಡುತ್ತೀಯೋ, ಬೇಕು ಬೇಕೆಂದು ದುಃಖವ ಪಡುತ್ತೀಯೋ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ. ಸಾಕು ಸಾಕೆಂದರೆ ಸಾಲುದ್ದಕ್ಕೂ ಸುಖವೋ, ಬೇಕು ಬೇಕೆಂದರೆ ಸಾಲುದ್ದಕ್ಕೂ ದುಃಖವೋ. ಸಾಕು ಸಾಕೆಂದರೆ ಸಾಲುದ್ದಕ್ಕೂ ಸುಖವೋ, ಬೇಕು ಬೇಕೆಂದರೆ ಸಾಲುದ್ದಕ್ಕೂ ದುಃಖವೋ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ. ಸಾಕು ಸಾಕೆಂದರೆ ಸಾಗರದಷ್ಟು ಸುಖವೋ, ಬೇಕು ಬೇಕೆಂದರೆ ಸಾಗರದಷ್ಟು ದುಃಖವೋ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ. ಸಾಕು ಸಾಕೆಂದರೆ ಸುಖವೈತೋ ಮಾನವ, ಬೇಕು ಬೇಕೆಂದರೆ ದುಃಖವೈತೋ ಮಾನವ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ. ಸಾಕು ಸಾಕೆಂದರೆ ನಿನಗ್ಯಾರು ಸಾಟಿಯೋ, ಬೇಕು ಬೇಕೆಂದರೆ ನೀನಾಗುವೆ ಘಾಟಿಯೋ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ. ಸಾಕು ಸಾಕೆಂದರೆ ನಿನಗ್ಯಾರು ಸಾಟಿಯೋ, ಬೇಕು ಬೇಕೆಂದರೆ ನೀನಾಗುವೆ ಘಾಟಿಯೋ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ.
ಸಾಕು ಸಾಕೆಂದರೆ ಸಾವಿಗೂ ಸಿರಿಯೋ, ಬೇಕು ಬೇಕೆಂದರೆ ಬೆಂಕಿಯ ಕಿಡಿಯೋ. ಸಾಕು ಸಾಕೆಂದರೆ ಸಾವಿಗೂ ಸಿರಿಯೋ, ಬೇಕು ಬೇಕೆಂದರೆ ಬೆಂಕಿಯ ಕಿಡಿಯೋ. ಸುಡುವ ಬೆಂಕಿಯು ನೀನಾಗದೆ ಸಾವಿನ ಸಿರಿಯಾಗಿ ಈಶಾನ ಪಾದವ ನೀ ಸೇರೋ. ಸುಡುವ ಬೆಂಕಿಯು ನೀನಾಗದೆ ಸಾವಿನ ಸಿರಿಯಾಗಿ ಈಶಾನ ಪಾದವ ನೀ ಸೇರೋ. ಎಲೆ ಮಾನವ ಈಶಾನ ಪಾದವ ನೀ ಸೇರೋ. ಎಲೆ ಮಾನವ ಈಶಾನ ಪಾದವ ನೀ ಸೇರೋ. ಸಾಕು ಸಾಕೆಂದರೆ ಸುಖವೈತೋ ಮಾನವ, ಬೇಕು ಬೇಕೆಂದರೆ ದುಃಖವೈತೋ ಮಾನವ. ಸಾಕು ಸಾಕೆಂದು ಸುಖವ ಪಡುತ್ತೀಯೋ, ಬೇಕು ಬೇಕೆಂದು ದುಃಖವ ಪಡುತ್ತೀಯೋ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ. ಸಾಕು ಸಾಕೆಂದರೆ ಸುಖವೈತೋ ಮಾನವ, ಬೇಕು ಬೇಕೆಂದರೆ ದುಃಖವೈತೋ ಮಾನವ. ಯಾವುದು ಬೇಕೋ ಎಲೆ ಮಾನವ, ನಿನಗೆ ಯಾವುದು ಬೇಕೋ ಎಲೆ ಮಾನವ.